ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ. ಕರ್ನಾಟಕ ಸಂಭ್ರಮ 50ರ ನಿಮಿತ್ತ 19ನೇ ವಿಜಯಪುರ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ 2024 ಇದೇ ತಿಂಗಳ ದಿನಾಂಕ 23, 24 ಮಾರ್ಚ್ 2024ರಂದು ಕಂದಗಲ್ ಶ್ರೀ ಹನುಮಂತರಾಯ ರಂಗಮಂದಿರ ವಿಜಯಪುರದಲ್ಲಿ ನಡೆಯಲಿದೆ.
ಬಂಡಿ, ಇದು ವಿಧಿಯೋಡಿಸುವ ಬಂಡಿ.
ಪ್ರೇಕ್ಷಕ ಬಂಧುಗಳೇ, Kannada Times ವಾಹಿನಿಯ ವಿನೂತನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಉತ್ತರ ಕರ್ನಾಟಕದ ಸಾಹಿತ್ಯ, ಸಂಸ್ಕೃತಿ, ಸಂಗೀತ, ಐತಿಹಾಸಿಕ ಘಟನೆಗಳು ಹಾಗೂ ಈ ವಿಭಾಗದ ಮಹನೀಯರ ಚರಿತ್ರೆಯನ್ನು ಕುರಿತು ತಮ್ಮೆಲ್ಲರಿಗೂ ಪರಿಚಯಿಸುವುದೇ ಈ ವಾಹಿನಿಯ ವಿಶೇಷತೆ.
ಸರ್, ಈಗ ನಶಿಸಿ ಹೋಗುತ್ತಿರುವ ಜಾನಪದ ಸಾಹಿತ್ಯಕ್ಕೆ ಹಲಸಂಗಿ ಗೆಳೆಯರ ಬಳಗದ ಕೊಡುಗೆ ಏನು ಅಂತ ನಿಮ್ಮ ಅಭಿಪ್ರಾಯ?
ಈಗಾದರೂ ಸಹಿತ ಸರ್ ಏನು ಮಾಡ್ಯಾರ, ಹಲಸಂಗಿ ಸಾಹಿತ್ಯದ ಒಂದು ಕೊಡುಗೆ ಏನಂತಂದರೆ, ಮುಖ್ಯವಾಗಿ ಅವ್ರ ಬಳಗ ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಹೊಂಟಿದ್ರು. ನವ್ಯ ಆಗಲಿ, ನವೋದಯ ಆಗಲಿ, ಮತ್ತು ಕಥೆ ಆಗಲಿ, ಕಾದಂಬರಿಗಳ, ನಾಟಕಗಳನ್ನು ಬರೆದು ಈ ಭಾಗದ ಜನರಿಗೆ ಒಂದು ಏನು ಮಾಡಿದ್ರು ಅಂದ್ರೆ ಜಾಗೃತಿಯನ್ನು ಉಂಟು ಮಾಡಿದರು. ಅಲ್ಲಿ ಜನಪದ ಸಾಹಿತ್ಯ ಅನ್ನುವಂಥದ್ದು ಏನಲ್ಲ, ಮತ್ತೆ ಏನು ಮಾಡಿದ್ರು, ಮರುಮುದ್ರಣವನ್ನು ರೀತಿಗೆ ಪ್ರಯತ್ನ ಮಾಡಿದ್ರು ಆ ಪುಸ್ತಕಗಳನ್ನು. ಅಷ್ಟೇ ಅಲ್ಲ, ಸರ್ಕಾರ ಏನು ಮಾಡಿದ್ವು ಅಂದರೆ ಹಲಸಂಗಿ ಪ್ರತಿಷ್ಠಾನ ಅಂತ ಒಂದು ಗುರುತಿಸ್ಕೊಂಡು, ಅದನ್ನು ಗುರುತಿಸ್ಕೊಂಡು ಏನು ಮಾಡಿದೆ ಅಂದ್ರೆ ಇವತ್ತು ಯುವ ಕವಿಗಳಿಗೆ ಮತ್ತು ಹಿರಿಯರಿಗೆ ಬಹುಮಾನವನ್ನು ನೀಡಿ ಗೌರವಿಸ್ತಕ್ಕಂಥ ಸಂದರ್ಭ ಕೂಡ ಈಗಿದೆ. ಅಲ್ಲೇ ನಾವು ಅದನ್ನು ಗುರುತಿಸ್ಕೊಂಡು ಏನು ಮಾಡ್ತೇವೆ ಅಂತಂದ್ರೆ ಶಿಂಪಿ ಲಿಂಗಣ್ಣವ್ರ ಬಗ್ಗೆ ಆಗಿರ್ಬೋದು, ಮಧುರ ಚಂದ್ರರ ಬಗ್ಗೆ ಆಗಿರ್ಬೋದು, ಪಿ ದೂಲ ಆಗಿರ್ಬೋದು, ರೇವಪ್ಪ ಕಾಕ್ಷಿ ಆಗಿರ್ಬೋದು, ಇವರ ಬಗ್ಗೆನೂ ಕೂಡ ನಾವು ಏನು ಮಾಡ್ತೇವಪ್ಪ ಅಂದ್ರೆ ಅಲ್ಲಲ್ಲಿ ಪುಸ್ತಕ ಹೊರಡಿಸೋ ಅಷ್ಟೇ ಅಲ್ಲ, ಅವ್ರ ಬಗ್ಗೆ ಜನ್ಮದಿನಾಚರಣೆ ಇದ್ರೆ ಅವ್ರು ಯಾವ ರೀತಿ ಕೆಲಸ ಮಾಡಿದ್ರು, ನಾವು ಮುಂದೆ ಹ್ಯಾಂಗೆ ಮಾಡಬೇಕು ಅನ್ನುವಂಥದ್ದು ಇನ್ನೂ ಕೂಡ ಬೆಳೆದು ಬರಲಿಕ್ಕೆ ಸಾಧ್ಯವಾಗಿದೆ. ಅದನ್ನು ಉಳಿಸ್ಕೊಂಡು ಕೂಡ ಬಂದಿದ್ದಾರೆ. ಅದೇ ಮುಖ್ಯ ಕಾರಣ ಅಂದರೆ ಸರ್ಕಾರ ಕೂಡ ಮಾಡಿರ್ತಕ್ಕಂಥ ಈ ಪ್ರತಿಷ್ಠಾನ.
ಸರ್, ಇತ್ತೀಚೆಗೆ ಯುವ ಸಾಹಿತಿಗಳು ತಮ್ಮನ್ನು ಬಹಳ ಅವಸರದಲ್ಲಿ ಇವತ್ತು ಪರಿಚಯಿಸಿಕೊಳ್ಳುವಂಥ ಪರಿಕಲ್ಪನೆ ಇವತ್ತು ನಡೀತಾ ಇದೆ. ಅದಕ್ಕೆ ಮುಖ್ಯ ಕಾರಣಗಳೇನು? ಅದರಿಂದ ಮುಂದೆ ಆಗ್ತಿರುವಂಥ ತೊಂದರೆಗಳೇನು?
ಈಗ ಸಾಹಿತ್ಯ ನಾನು ಆಗಲೇ ಹೇಳಿದ ನಿರಂತರ ಪರಿವರ್ತನಾಶೀಲವಾದ, ಯಾವುದೇ ಹಿಂಗೆ ಇರಬೇಕು ಹಿಂಗೆ ಇರಬೇಕಂತ ಅನ್ನುವಂಥದ್ದೇನಿಲ್ಲ. ತನ್ನ ಭಾವನಾಭಿವ್ಯಕ್ತಿಯ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವ ಹೊರ ಹಾಕ್ತಾನೆ. ಸೃಜನಾತ್ಮಕತೆಗೆ ಅನ್ನೋದು ಆರು ಪ್ರಕಾರಗಳೈತಿ.
ಕಾವ್ಯ ಕಲೆ ಏನದಲ್ಲ, ಇದೊಂದು ಪ್ರಕಾರ, ರ್ಯಾಂಕ್ ಬರೋದೊಂದು ಪ್ರಕಾರ, ಸಮಾಜದ ವ್ಯಕ್ತಿಯಾಗಿ ಒಂದು ಪ್ರಕಾರ. ಆ ನಂತರ ಏನು ಮಾಡ್ತೇವೆ ನಾವು, ಇಷ್ಟೇ ಅಲ್ಲ, ಅವ ಏನು ಮಾಡ್ತಾನಪ್ಪ ಅಂದ್ರೆ ಆಟದಲ್ಲಿ ಗುರುಸ್ಕೋತಾನೆ. ಹೀಗೆ ಬೇರೆ ಬೇರೆ ಪ್ರಕಾರ ಗುರುಸ್ಕೊಂಡು ತನಗೆ ಯಾವ ವ್ಯಕ್ತಿ ಸಾಮರ್ಥ್ಯ ಹೆಚ್ಚಾಗತ್ತಲ್ಲ, ಆ ಯುವಕರು ಅದ್ ಕಡೆ ಹರಿತಾರೆ. ನಾವು ಕಟ್ಟಕ್ ಬರಂಗಿಲ್ಲ ಅವಾಗ. ಅವಾಗ ಅದರಲ್ಲೇ ನಾವು ಪ್ರೋತ್ಸಾಹ ಕೊಡೋದ್ರೆ ಏನಾಗತ್ತಪ್ಪ ಅಂದ್ರೆ ಹೆಚ್ಚು ಬೆಳೀಲಿಕ್ಕೆ ಸಾಧ್ಯವಾಗುತ್ತೆ. ಉದಾಹರಣೆಗಾಗಿ ಕುವೆಂಪುರ ಮೊದಲು ಇಂಗ್ಲೀಷ್ನಲ್ಲೇ ಬರೀತಿದ್ರು. ಅವರ ಇರ್ತಕ್ಕಂಥ ಚರ್ಚಿಲ್ ಅನ್ನುವಂಥ ಒಬ್ಬ ವ್ಯಕ್ತಿ, ಅವನೇನು ಚರ್ಚಿಲ್ ಕಾಣುತ್ತೆ, ಅವಂತ ಇಲ್ಲ ನೀನು ಕನ್ನಡ ಭಾಷೆಯಲ್ಲೇ ಬರೆದ್ರೆ ಅದು ಇನ್ನೂ ಹೆಚ್ಚು ರಾಷ್ಟ್ರಕ್ಕೆ ಸಾಧ್ಯತೆ ಅನ್ನುವಂಥ ಮಾತನ್ನು ಹೇಳಿದ್ರಿಂದ ನಾವು ಕೂಡ ಅವಾಗ ವಿದ್ಯಾರ್ಥಿಗಳು ನೀವು ಮೊದಲು ಹಿಂಗೆ ಬರೀರಿ, ನೀವು ಚೆನ್ನಾಗಿ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಆ ಯುವ ಕವಿಗಳಿಗೆ ಇನ್ನೊಂದು ಏನಾಗೈತೆ ಅಂತಂದರೆ ಈ ಮಾಧ್ಯಮಗಳ ಮೂಲಕವಾಗಿ ಹಲವಾರು ಜನ ನಾವು ಮಾಧ್ಯಮ ನೋಡ್ತೇವೆ. ಆ ನೋಡಿದ್ರೆ ಅದು ಅನಿವಾರ್ಯವಾದ ಪ್ರಭಾವ ಒಳಗಾಗಬೇಕಾಗತ್ತೆ. ನಾವು ಯಾವ ರೀತಿಯಿಂದ ಸಾಹಿತ್ಯ ಸೃಷ್ಟಿಸಬೇಕು ಅನ್ನುವಂಥದ್ದು ಗೊತ್ತಾಗತ್ತೆ. ಅಲ್ಲಲ್ಲಿ ಹಂಗೆ ತಪ್ಪಿತ್ತಂದ್ರೂ ಕೂಡ ಅವ್ರಿಗೆ ಒಂದು ಏನು ಮಾಡುವ, ಒಂದು ಕಮ್ಮಟಗಳನ್ನು ಮಾಡೋದು. ಕಮ್ಮಟಗಳನ್ನು ಮಾಡಿ ಬೇರೆ ವಿದ್ವಾಂಸರನ್ನು, ಬೇರೆ ಬೇರೆ ಕಲೆಗಳನ್ನು ಮತ್ತು ಇನ್ನಿತರ ಕೌಶಲ್ಯಗಳನ್ನು ಬೆಳೆಸುವ ಸಾಮರ್ಥ್ಯವನ್ನು ಹೊಂದಲಿಕ್ಕೆ ನಾವು ಏನು ಮಾಡೋದು, ಈ ಕೆಲವೊಂದು ಕಮ್ಮಟಗಳನ್ನು ಮಾಡೋದ್ರಿಂದಲೂ ಕೂಡ ಆ ಮಕ್ಕಳಲ್ಲಿ ಏನು ಮಾಡೋದು, ನಾವು ಒಳ್ಳೆಯ ಗುಣಗಳನ್ನು, ಸಾಹಿತ್ಯದ ಬಗ್ಗೆ ಒಳ್ಳೆಯ ಅಂಶಗಳನ್ನು ಬೆಳೆಸಲಿಕ್ಕೆ ಸಾಧ್ಯವಾಗುತ್ತೆ. ಆ ದಿಶೆಯಲ್ಲಿ ನಾವು ಪ್ರೋತ್ಸಾಹ ಮಾಡಬೇಕು, ಸಪ್ ಮಾಡಬಾರ್ದು. ಏ ಇಲ್ಲ ಚಲೋ ಬರಿತಿ, ಬರೀ ಬರೀ, ಯಾವ ಗಟ್ಟಿ ಇರ್ತಾವ ಉಳಿತಾವ, ಯಾವ ಪಳ್ಳಿ ಇರ್ತಾವ ಹೋಗ್ತಾವ. ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೋಬೇಕು, ಅವ್ನು ನಿರಾಶೆ ಮಾಡಬಾರ್ದು. ಮತ್ತು ಸೈಕಾಲಜಿ ಏನಿದೆ ಅಂತಂದರೆ you don't slub the mind ಅನ್ನುವಂಥ ಒಂದು ಪಾಯಿಂಟ್ ಹೇಳಿದ್ದಾರೆ. ಅದನ್ನು ನಾವು ಉತ್ತೇಜನ ಕೊಡಬೇಕಷ್ಟೇ, ಅದು ಮುಂದೆ ದೊಡ್ಡವರಾಗ್ತಾರೆ. ಅವು ಮಾತ್ರ ಕರೆ ಅಂತ ಹಲವಾರು ಉದಾಹರಣೆಗಳು.
ಸರ್, ಇದುವರೆಗೂ ತಾವು ನಮ್ಮ ಜೊತೆಗೆ ತಮ್ಮ ವಿಚಾರಗಳನ್ನ ಹಂಚ್ಕೊಂಡಿದ್ದಕ್ಕೆ Kannada Times ಚಾನಲ್ನಿಂದ ತಮಗೆ ತುಂಬ ಹೃದಯದ ಧನ್ಯವಾದಗಳು ತಿಳಿಸಿದೆ. ಹಾಗೆಯೇ ಮುಂದೆ ನೀವು ಸಾಹಿತ್ಯ ಸಮ್ಮೇಳನ ಸರ್ವಾಧ್ಯಕ್ಷರಾಗಿ ಇವತ್ತು ಆಯ್ಕೆಯಾಗಿದ್ದೀರಿ, ಅದಕ್ಕೂ ಕೂಡ ನಮ್ಮದು ಅಭಿನಂದನೆಗಳು. ನಿಮ್ಮ ಸಾಹಿತ್ಯ ಕೃಷಿ ಇನ್ನೂ ಹೇಗೆ ಮುಂದುವರಲಿ, ಸಾಕಷ್ಟು ವಿದ್ಯಾರ್ಥಿಗಳು ತಾವು ದಾರಿದೀಪ ಆಗಲಿ ಅಂತ ಹಾರೈಸ್ತಾ ತಮಗೆ ತುಂಬ ಹೃದಯದ ಧನ್ಯವಾದ.
ಧನ್ಯವಾದ ಸರ್, ತಾವು ಬಂದು ಇಲ್ಲಿ ನನ್ನ.